ಬಾಗಲಕೋಟೆಯ ಬಸವೇಶ್ವರ ಸಹಕಾರಿ ಬ್ಯಾಂಕು ಪ್ರಸಕ್ತ ಸಾಲಿನಲ್ಲಿ 7 ಲಕ್ಷ ರೂಪಾಯಿಗಳ ಲಾಭ ಗಳಿಸಿದೆ. ಇಲ್ಲಿವರೆಗೂ 4.29 ಕೋಟಿ ರೂಪಾಯಿಗಳ ಲಾಭ ಹೊಂದಿದೆ ಎಂದು ಬ್ಯಾಂಕಿನ ಅಧ್ಯಕ್ಷರಾಗಿರುವಂಥ ಪ್ರಕಾಶ್ ತಪಶೆಟ್ಟಿ ತಿಳಿಸಿದ್ದಾರೆ. ಅವರು ನವನಗರದ ಬ್ಯಾಂಕಿನ ಕೇಂದ್ರ ಕಚೇರಿಯಲ್ಲಿ ಮಾಧ್ಯಮ ಪ್ರತಿನಿಧಿಗಳೊಂದಿಗೆ ಮಾತನಾಡುತ್ತಾ, ಬ್ಯಾಂಕಿನ ಕಾರ್ಯಕ್ಷೇತ್ರದಲ್ಲಿ ಬರುವ ಸದಸ್ಯರ ಆರ್ಥಿಕ ಪರಿಸ್ಥಿತಿ ಸುಧಾರಿಸಲು, ಸ್ವತಂತ್ರವಾಗಿ ಹಾಗೂ ಸ್ವಾವಲಂಬಿ ಜೀವನ ಸಾಗಿಸಲು ಅವರವರ ಬೇಡಿಕೆಗೆ ಅನುಗುಣವಾಗಿ ಅಲ್ಪಾವಧಿ, ಮಧ್ಯಮಾವಧಿ ಹಾಗೂ ದೀರ್ಘಾವಧಿ ಸಾಲಗಳನ್ನು ನೀಡಲಾಗುತ್ತಿದೆ. ಸನ್ 2022 ಹಾಗೂ 23ನೇ ಸಾಲಿಗೆ 579 ಕೋಟಿ ರೂಪಾಯಿಗಳನ್ನು ವಿತರಿಸಲಾಗಿದೆ. ಮಾರ್ಚ್ 31, 2024ಕ್ಕೆ ಒಟ್ಟು 590 ಕೋಟಿ ರೂಪಾಯಿಗಳ ಸಾಲ ವಿತರಿಸಲಾಗಿದೆ ಎಂದು ಪ್ರಕಾಶ್ ತಪಶೆಟ್ಟಿ ತಿಳಿಸಿದರು.
1984ರಲ್ಲಿ ಏನಿತ್ತು, ಈಗ 31-3-24ರಲ್ಲಿ ಏನಿದೆ, ಅಂಕಿ ಸಂಖ್ಯೆಗಳ ತುಲನಾತ್ಮಕ ಸಂಖ್ಯೆ. ಸದಸ್ಯರ ಸಂಖ್ಯೆ 84ರಲ್ಲಿ 3349 ಇದ್ದದ್ದು 24ರಲ್ಲಿ 44,400 ಆಗಿದೆ. ಷೇರು ಬಂಡವಾಳ 84ರಲ್ಲಿ 7 ಲಕ್ಷ ಇದ್ದದ್ದು 32 ಕೋಟಿ ಈಗಾಗಿದೆ. ನಿಧಿಗಳು 3 ಕೋಟಿ 48 ಲಕ್ಷ 84ರಲ್ಲಿ ಇದ್ದದ್ದು ಈಗ 90 ಕೋಟಿ ಆಗಿದೆ. ದುಡಿಯುವ ಬಂಡವಾಳ 84ರಲ್ಲಿ 5 ಕೋಟಿ 62 ಲಕ್ಷ ಇದ್ದದ್ದು ಈಗ 1052 ಕೋಟಿ ಆಗಿದೆ. ಠೇವುಗಳು 84ರಲ್ಲಿ 2 ಕೋಟಿ 7 ಲಕ್ಷ ಇದ್ದದ್ದು ಈಗ 907 ಕೋಟಿ ಆಗಿದೆ. ಸಾಲ ಬಟವಾಡೆ 84ರಲ್ಲಿ 92 ಲಕ್ಷ ಇದ್ದದ್ದು ಈಗ 590 ಕೋಟಿ ಆಗಿದೆ. ನಿವ್ವಳ ಲಾಭ 84ರಲ್ಲಿ 10 ಲಕ್ಷ ಇದ್ದದ್ದು ಈಗ 4 ಕೋಟಿ 29 ಲಕ್ಷ ಆಗಿದೆ. ನಿವ್ವಳ ನಿಷ್ಕ್ರಿಯ ಸಾಲಗಳ ಪ್ರಮಾಣ, ಅಂದರೆ ನಾನ್ ಪರ್ಫಾರ್ಮಿಂಗ್ ಅಸೆಟ್, 84ರಲ್ಲಿ 26.46 ಇದ್ದದ್ದು ಈಗ 2.9 ಆಗಿದೆ. ಠೇವುಗಳು 2022-23ನೇ ಸಾಲಿಗೆ 832 ಕೋಟಿ ಇದ್ದು, ಸನ್ 23-24ರ ಅಂತ್ಯಕ್ಕೆ 907 ಕೋಟಿ ಇರುತ್ತದೆ. ಇದಕ್ಕೆಲ್ಲ ಸದಸ್ಯರು ಹಾಗೂ ಗ್ರಾಹಕರು ಬ್ಯಾಂಕಿನ ಮೇಲೆ ಇಟ್ಟ ಪ್ರೀತಿ, ವಿಶ್ವಾಸವೇ ಕಾರಣ.
ಸಾಲ ಬಟವಾಡೆ. ಬ್ಯಾಂಕಿನ ಕಾರ್ಯಕ್ಷೇತ್ರದಲ್ಲಿ ಬರುವ ಸದಸ್ಯರ ಆರ್ಥಿಕ ಪರಿಸ್ಥಿತಿ ಸುಧಾರಿಸಲು, ಸ್ವತಂತ್ರವಾಗಿ ಹಾಗೂ ಸ್ವಾವಲಂಬಿ ಜೀವನ ಸಾಗಿಸಲು ಅವರವರ ಬೇಡಿಕೆಗಳ ಅನುಗುಣವಾಗಿ ಅಲ್ಪಾವಧಿ, ಮಾಧ್ಯಮಾವಧಿ ಮತ್ತು ದೀರ್ಘಾವಧಿ ಸಾಲಗಳನ್ನು ನೀಡಲಾಗುತ್ತದೆ. ಸನ್ 2022-23ನೇ ಸಾಲಿಗೆ 579 ಕೋಟಿ ವಿತರಿಸಲಾಗಿದ್ದು, ದಿನಾಂಕ 31-3-24ಕ್ಕೆ ಒಟ್ಟು 590 ಕೋಟಿ ಸಾಲ ವಿತರಣೆ ಮಾಡಲಾಗಿದೆ. ಲಾಭ. ಬ್ಯಾಂಕು ಸದಸ್ಯರೆಲ್ಲರ ಸಹಕಾರದೊಂದಿಗೆ ಕಳೆದ ಅನೇಕ ವರ್ಷಗಳಿಂದ ಹೆಚ್ಚು ಹೆಚ್ಚಿನ ಲಾಭ ಗಳಿಸುತ್ತಿದ್ದು, ಹೋದ ವರ್ಷ 22-23ನೇ ಸಾಲಿಗೆ 4.22 ಕೋಟಿ ಲಾಭ ಆಗಿದ್ದು, ಈ ವರ್ಷ 23-24ನೇ ಸಾಲಿಗೆ 4.29 ಕೋಟಿ ಲಾಭ ಗಳಿಸಿ ಬ್ಯಾಂಕ್ ಅ ವರ್ಗದಲ್ಲಿ ಆಡಿಟ್ ವರ್ಗೀಕರಿಸಲಾಗಿದೆ ಎಂದು ತಿಳಿಸಲು ಸಂತೋಷವೆನಿಸುವುದು. ನಿಷ್ಕ್ರಿಯ ಆಸ್ತಿ ಅಂದ್ರೆ ನಾನ್ ಪರ್ಫಾರ್ಮಿಂಗ್ ಅಸೆಟ್. ಬ್ಯಾಂಕಿನಲ್ಲಿ ನಿಷ್ಕ್ರಿಯ ಸಾಲ ದಿನಾಂಕ 31-3-24ರ ಹಂತಕ್ಕೆ 58 ಕೋಟಿ ಇರುತ್ತದೆ. ನಿಷ್ಕ್ರಿಯ ಸಾಲವು ನಿವ್ವಳ ಬರ್ತಕ್ಕ ಸಾಲಕ್ಕೆ, ಅಂದರೆ ನೆಟ್ NPA ಪ್ರತಿಶತ 2.90 ಹಾಗೂ ಗ್ರಾಸ್ NPA ಪ್ರತಿಶತ 9.87 ಇರುತ್ತದೆ. ಮಾನ್ಯ ಗೌರವಾನ್ವಿತ ಸದಸ್ಯರು ತಾವು ಪಡೆದ ಸಾಲಗಳ ಕಂತುಗಳನ್ನು ನಿಗದಿ.